ಎಲ್ರಿಗೂ ನಮಸ್ಕಾರ, ಸವಿಪಾಕ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಇವತ್ತಿನ ಸ್ಪೆಷಲ್ಲು ಉತ್ತರ ಕರ್ನಾಟಕದ ಸ್ಪೆಷಲ್ ಪಲ್ಯ, ಹಾಗೆ ಹಸಿ ತರಕಾರಿಗಳನ್ನು ಉಪಯೋಗಿಸ್ಕೊಂಡು ಮಾಡುವಂತಹ ಪಲ್ಯವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಹಸಿ ಮಾವಿನಕಾಯಿಂದ ಮಾಡುವಂತಹ ಪಲ್ಯವನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಈ ಪಲ್ಯದ ಹೆಸರು ಹಕ್ಕರಕಿ ಪಲ್ಯ ಅಥವಾ ಹತ್ತರ್ಕಿ ಪಲ್ಯ ಅಂತ ಕರೀತಾರೆ. ಇದು ಉತ್ತರ ಕರ್ನಾಟಕದ ಕಡೆ ಚೆನ್ನಾಗಿ ಸಿಗುತ್ತೆ. ಇದು ಇದಕ್ಕೆ ನಾನೀಗ ಒಂದು ಟೊಮೊಟೊವನ್ನು ತೊಗೊಂಡಿದ್ದೀನಿ ದೊಡ್ಡ ಗಾತ್ರದ್ದು, ಹಾಗೆ ಒಂದು ಈರುಳ್ಳಿ, ಒಂದು ಕ್ಯಾರೆಟನ್ನು ಕೂಡ ಸಣ್ಣಕ್ಕೆ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಆ ಪಲ್ಯವನ್ನು ತೊಳೆದು ನೀಟಾಗಿ ಸಣ್ಣದಾಗಿ ಕಟ್ ಮಾಡಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸೌತೆಕಾಯಿ ಇದ್ರೂ ಹಾಕ್ಕೋಬೋದು ನೀವು. ಈ ತೋರಿಸ್ತಾ ಇದ್ದೀನಿ ನೋಡ್ರಿ, ಈ ಥರ ಇರುತ್ತೆ ಇದು ಹತ್ತರ್ಕಿ ಪಲ್ಯ ಅಂತಂದರೆ. ಈ ಥರ ಬಾರ್ಡ್ರಲ್ಲಿ ಸ್ವಲ್ಪ ರಫ್ ಆಗಿ ಒಂಥರ ಮುಳ್ಳು ಮುಳ್ಳು ಟೈಪ್ ಕಾಣುತ್ತೆ, ಆದರೆ ಇದು ರಫ್ ಆಗಿ ಏನು ಇರೋಂಗಿಲ್ಲ. ಇದನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈಗ ಟೊಮೊಟೊವನ್ನು ಒಂದು ಬೌಲಿಗೆ ಹಾಕ್ಕೊಂಡು, ಹಾಗೆ ಈರುಳ್ಳಿ, ನಿಮಗೆ ಈರುಳ್ಳಿ ಜಾಸ್ತಿ ಬೇಕಂದರೆ ಈರುಳ್ಳಿ ಕೂಡ ಜಾಸ್ತಿ ಹಾಕ್ಕೋಬೋದು, ಕೊತ್ತಂಬರಿ ಸೊಪ್ಪು ಹಾಗೆ ಕ್ಯಾರೆಟನ್ನು ಕೂಡ ಸೇರಿಸ್ಕೊಂಡು ಕಟ್ ಮಾಡಿದಂತಹ ಹಕ್ಕರಕಿ ಪಲ್ಯವನ್ನು ಸೇರಿಸಿ ಚೆನ್ನಾಗಿ ಉಪ್ಪು ಹಾಕಿ, ನಿಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಮೊದಲು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡು ಆಮೇಲೆ ನೀವು ನೋಡಿನೂ ಹಾಕ್ಕೋಬೋದು. ಇದು ಬೇಗ ಉಪ್ಪು ಕಾಣುತ್ತೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರವನ್ನು ಕೂಡ ಸೇರಿಸ್ಕೋಬೇಕು. ನಾನಿಲ್ಲಿ ಒಬ್ರಿಗಾಗೋಷ್ಟು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಕೈಯಿಂದನೇ ಪ್ರೆಸ್ ಮಾಡ್ತಾ ಕಲಿಸ್ಬೇಕು. ಯಾಕಂದರೆ ಇದರಲ್ಲಿರುವಂತಹ ಟೊಮೊಟೊ ಚೆನ್ನಾಗಿ ಹುಳಿ ಬಿಟ್ಕೊಂಡು ಆ ಖಾರ ಉಪ್ಪು ಜೊತೆಗೆ ಮಿಕ್ಸ್ ಆಗಿ ಇದ್ರ ಟೇಸ್ಟು ಇನ್ನೂ ಸೂಪರಾಗಿ ಈ ಪಲ್ಯ ಬರುತ್ತೆ. ಇದೇ ಥರ ಮೆಂತ್ಯ ಪಲ್ಯ ಕೂಡ ಹಾಕಿ ಅಥವಾ ಮುಲ್ಲಂಗಿ ಪಲ್ಯ ಕೂಡ ಹಾಕಿ ನಾವು ಮಾಡ್ಕೋಬೋದು. ಮುಲ್ಲಂಗಿ ಪಲ್ಯಕ್ಕಾದರೆ ಮುಲ್ಲಂಗಿಯನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಈ ಪಲ್ಯಕ್ಕೂ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಮುಲ್ಲಂಗಿಯನ್ನು ಸೇರಿಸ್ಕೊತಾ ಇಲ್ಲ. ಇದಕ್ಕೆ ಸೌತೆಕಾಯಿ ಕೂಡ ಹಾಕ್ಕೋಬೋದು. ಹಾಗೆ ಮೆಂತ್ಯ ಪಲ್ಯದಿಂದ ಕೂಡ ನಾನು ಈ ಥರ ಪಲ್ಯ ಮಾಡೋದನ್ನು ಕೂಡ ತೋರಿಸ್ಕೊಡ್ತೀನಿ. ಇದನ್ನು ನಾನೀಗ ಕಟಕ್ ರೊಟ್ಟಿ ಜೊತೆ ತಿನ್ನೋದಕ್ಕಂತೇಳಿ ಮಾಡಿದ್ದು. ಇದು ಕಟಕ್ ರೊಟ್ಟಿ ಜೊತೆ ಸೂಪರ್ ಆಗಿರುವಂಥ ಕಾಂಬಿನೇಷನ್ನು. ನೀವು ಎಷ್ಟು ಪಲ್ಯ ತಿಂತೀರಂತಲೇ ಗೊತ್ತಾಗಲ್ಲ ಇದು ತಿಂತಾಯಿದ್ರೆ. ಇದ್ರ ಜೊತೆಯಲ್ಲಿ ಹಸಿ ಈರುಳ್ಳಿ ಅಥವಾ ಹಸಿ ಮೆಂತ್ಯ ಪಲ್ಯ ಅಥವಾ ಹಸಿ ಮುಲ್ಲಂಗಿ, ಕ್ಯಾರೆಟ್ ಇದ್ರಂತೂ ಇನ್ನೂ ಸೂಪರಾಗಿರುತ್ತೆ ಊಟ. ಈಗ ಹಸಿ ಮಾವಿನಕಾಯಿಯಿಂದ ಹಸಿ ಪಲ್ಯವನ್ನು ಯಾವ ರೀತಿ ಮಾಡೋದು ರೊಟ್ಟಿ ಜೊತೆಯಲ್ಲಿ ಅಂತ ತೋರಿಸ್ಕೊಡ್ತೀನಿ. ಈಗ ಸಣ್ಣಕ್ಕೆ ಹೆಚ್ಚಿದಂತಹ ಮಾವಿನಕಾಯಿ, ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ನಾನಿಲ್ಲಿ ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನೀವು ಹುಳಿ ಮಾವಿನಕಾಯಿ ಆದರೂ ತೊಗೋಬೋದು ಅಥವಾ ಸಪ್ಪೆ ಇರುವಂತಹ ಮಾವಿನಕಾಯಿ ಆದರೂ ತೊಗೋಬೋದು. ನಾನಿಲ್ಲಿ ಸಪ್ಪೆ ಇದೆ ಮಾವಿನಕಾಯಿ, ಅದಕ್ಕೆ ಈರುಳ್ಳಿ ಕಡಿಮೆ ಹಾಕ್ಕೊಂಡಿದ್ದೀನಿ. ಮಾವಿನಕಾಯಿ ಹುಳಿ ಇತ್ತಂದರೆ ನೀವು ಸ್ವಲ್ಪ ಈರುಳ್ಳಿಯನ್ನು ಜಾಸ್ತಿ ಸೇರಿಸ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನಿಲ್ಲಿ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನಷ್ಟು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಹಾಗೆ ಖಾರವನ್ನು ಕೂಡ ಸೇರಿಸ್ಕೊಂಡು ನಿಮಗೆ ಖಾರ ಎಷ್ಟು ಬೇಕು ಅಷ್ಟನ್ನು ನೋಡಿ ಹಾಕ್ಕೊಳ್ರಿ. ಇದಕ್ಕೀಗ ನಾನು ನಾಲ್ಕು ಸ್ಪೂನಷ್ಟು ಶೇಂಗಾ ಪುಡಿಯನ್ನು, ಅಂದರೆ ಹುರಿದು ಪುಡಿ ಮಾಡಿರುವಂತಹ ಶೇಂಗಾ ಪುಡಿಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಂಡ್ರೂ ನಡೆಯುತ್ತೆ, ಇಲ್ಲ ಅಥವಾ ಕೈಯಿಂದಾದ್ರೂ ನೀವು ಕಲಿಸ್ಕೋಬೋದು ಇದನ್ನು. ಇದನ್ನು ಸ್ವಲ್ಪ ನಿಮಗೆ ಡ್ರೈ ಡ್ರೈ ಅನಿಸಿದರೆ ಮಾವಿನಕಾಯಿನ ಸ್ವಲ್ಪ ನೀವು ಜಜ್ಕೋಬೋದು ಅಥವಾ ಹಾಗೇನೂ ಹಾಕ್ಕೋಬೋದು. ಒಂದು ಎರಡು ಸ್ಪೂ ಒಂದು ಸ್ಪೂನಷ್ಟು ನೀವು ಈ ನೀರನ್ನು ಇದಕ್ಕೆ ಚುಮ್ಸ್ಕೊಂಡ್ರೆ ಸಾಕು. ಇದು ಡ್ರೈ ಆಗಿರೋದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಇದರಲ್ಲಿ ಈರುಳ್ಳಿಯಲ್ಲಿ ಕೂಡ ನೀರಿನ ಅಂಶ ಇರೋದ್ರಿಂದ ನೀರು ಹಾಕೋ ಅವಶ್ಯಕತೆ ಇರೋಂಗಿಲ್ಲ. ನಿಮಗೆ ಬೇಕಂದರೆ ಒಂದು ಎರಡನೇ ಹಾಕ್ಕೋಬೋದು. ಇದಕ್ಕೆ ಈಗ ಬೆಲ್ಲವನ್ನು ಕೂಡ ಸೇರಿಸ್ಕೊಂಡಿದ್ದೀನಿ ನಾನು. ಒಂದೂವರೆ ಸ್ಪೂನಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಮಾವಿನಕಾಯಿ ಭಾಳ ಹುಳಿ ಅನಿಸಿದರೆ ನಿಮಗೆ ಹುಳಿ ಕಡಿಮೆ ಆಗೋದಕ್ಕೆ ಸ್ವಲ್ಪ ಬೆಲ್ಲವನ್ನು ಜಾಸ್ತಿ ಕೂಡ ಸೇರಿಸ್ಕೋಬೋದು. ಈಗ ನಾನು ಬಿಸಿ ಬಿಸಿ ರೊಟ್ಟಿ ಜೊತೆ ಹಸಿ ಮಾವಿನಕಾಯಿ ಪಲ್ಯ ಹಾಗೆ ಹೀರೆಕಾಯಿ ಪಲ್ಯ ಕೂಡ ಮಾಡಿದ್ದೆ. ಇದು ಮರುದಿನದ ವಿಡಿಯೋ. ನೆಕ್ಸ್ಟ್ ಡೇ ನಾನು ಹಕ್ಕರಕಿ ಪಲ್ಯನ ಮಧ್ಯಾಹ್ನದ ಊಟಕ್ಕೆ ಅಂತೇಳಿ ಮಾಡಿದೆ. ಇದು ಕಟುಕ್ ರೊಟ್ಟಿ ಜೊತೆ ತಿನ್ಬೋದು, ಬಿಸಿ ರೊಟ್ಟಿಗೆ ಹಾಗೆ ಖಡಕ್ ರೊಟ್ಟಿಗೂ ಇದು ಸೂಪರ್ ಆಗಿರುತ್ತೆ. ಒಂದ್ಸರಿ ಈ ಹಕ್ಕರಕಿ ಪಲ್ಯನ ಮಾಡ್ಕೊಂಡು ತಿನ್ನಿರಿ, ಪದೇ ಪದೇ ಈ ಪಲ್ಯನ ತಿನ್ಬೇಕನ್ನಿಸುತ್ತೆ ನಿಮಗೆ. ಈ ಪಲ್ಯ ಟೇಸ್ಟು ಅಷ್ಟು ಸೂಪರ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ. ಇದರ ಫೋಟೋವನ್ನು ಕೂಡ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ ನೋಡಿ. ಧನ್ಯವಾದಗಳು.